ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಅಣ್ಣ ಬಸವಣ್ಣನ ನಾಡು ಅನುಭವ ಮಂಟಪ, ಪ್ರಜಾಪ್ರಭುತ್ವದ ಕೇಂದ್ರ, ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅನುಭವ ಮಂಟಪ ಬಸವ ಕಲ್ಯಾಣದ ಭೂಮಿಲಿಂದ ಇಡೀ ಜಗತ್ತಿನ ಮಾನವರೆಲ್ಲರಿಗೂ ಈ ಮುಂಜಾನೆಯ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ನಿಜವಾಗಿರ್ತಕ್ಕಂಥ ದೇವನನ್ನು ಕಾಣುವುದೆಲ್ಲೆಂದರೆ ಈ ದೇಹವೇ ದೇವಸ್ಥಾನ, ಅಂತರಂಗದಲ್ಲಿಯೇ ಸೃಷ್ಟಿಕರ್ತ ಇದ್ದಾನೆ, ನಿರಾಕಾರ ದೇವನಿದ್ದಾನೆ. ಈ ಸತ್ಯವನ್ನು ನಂಬಿ ಬದುಕಿದರೆ ಅವರ ಜೀವನ ಪಾವನವಾಗಲಿದೆ ಎಂದು ಹೇಳುವುದರ ಮೂಲಕ ಈಗ ಒಂದು ಬಸವಣ್ಣನವರ ವಚನ. ಹೊಲೆಗಂಡಲ್ಲದೆ ಪಿಂಡಕ್ಕೆ ನೆಲೆ ಆಶ್ರಯವಿಲ್ಲ, ಜಲ ಬಿಂದುವಿನ ವ್ಯವಹಾರ ಒಂದೇ, ಆಶೆ ಆಮಿಷ ಹರುಷ ವಿಷಯಾದಿಗಳೆಲ್ಲವೂ ಒಂದೇ. ಏನು ಮಾಡಿದರೇನು ಫಲ, ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನ್ನು ಓದಿದವನು ಹಾರುವನಾದ. ಈ ಕರಣದಲ್ಲಿ ಜನಿಸಿದವರು ಉಂಟೆ ಈ ಜಗದೊಳಗೆ? ಇದು ಕಾರಣ ಕೂಡಲ ಸಂಗಮ ದೇವ, ಲಿಂಗ ಸ್ಥಳವನ್ನ ಅರಿತವನೇ ಕುಲಜನು. ಲಿಂಗ ಸ್ಥಳವನ್ನ ಅರಿತವನೇ ಕುಲಜನು. ಇದು ಬ್ರಹ್ಮಾಂಡದ ಲಾಂಛನ. ಇಡೀ ಬ್ರಹ್ಮಾಂಡದೊಳಗೆ ನಾವು, ನಮ್ಮೊಳಗೆ ಬ್ರಹ್ಮಾಂಡ. ಈ ಸತ್ಯವನ್ನು ತಿಳಿಸಿಕೊಟ್ಟವರು ಜಗತ್ತಿನ ಮೊದಲ ಅನುಭವ ಮಂಟಪದ ಸ್ಥಾಪಕರು, ಲಿಂಗಾಯತ ಧರ್ಮ ಸ್ಥಾಪಕರು ಅಣ್ಣ ಬಸವಣ್ಣನವರ ಈ ಇಷ್ಟಲಿಂಗ. ಇದು ನಮ್ಮ ಅರಿವಿನ ಕುರುಹು. ಈ ಲಿಂಗವನ್ನು ಧರಿಸಿದ ಬಳಿಕ ಬಸವಣ್ಣನವರು ಹೇಳುತ್ತಾರೆ ಇನ್ನೊಂದು ವಚನದಲ್ಲಿ, ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನು ಶಿವ ಶಿವ ಹೋದರೇನು, ಉಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ ಕೂಡಲ ಸಂಗಮ ದೇವ. ಅಂದರೆ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಸತ್ಯವನ್ನು ಅರಿತುಕೊಂಡು ದಿನನಿತ್ಯ ಯಾರು ಬದುಕುತ್ತಾರಲ್ಲ ಅವರಿಗೆ ನಾವು ಮುಕ್ತಿ ಪಡೆಯಲು ಎಲ್ಲಿ ಎಲ್ಲಿಗೋ ದೂರ ದೂರದ ಸ್ಥಳಗಳಿಗೆ ಹೋಗುವ ಅವಶ್ಯಕತೆಯೇ ಇಲ್ಲ. ನಾವು ಎಲ್ಲಿ ಇದ್ದೀವಿ ಅಲ್ಲೇ ನಾವು ದಿನನಿತ್ಯ ಮುಕ್ತಿ ಪಡೆಯಬಹುದು. ಈ ಮೂಲಕ ಬಸವಣ್ಣನವರು ಹೇಳುತ್ತಾರೆ, ಈ ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮ ಸಂಸಾರಿಕ ಧರ್ಮವಾಗಿದೆ, ಇದು ಸನ್ಯಾಸಿಗಳ ಧರ್ಮ ಅಲ್ಲವೇ ಅಲ್ಲ ಎಂದು ತೋರಿಸಿಕೊಡುತ್ತದೆ. ಲಗ್ನ ಆದ ಬಳಿಕ ದಂಪತಿಗಳು ಒಂದಾದಾಗ ಮಾತ್ರ ಮಕ್ಕಳು ನಾವೆಲ್ಲರೂ ಹುಟ್ಟಿ ಬರಲು ಸಾಧ್ಯವಾಗಿದೆ. ನಮ್ಮೆಲ್ಲರನ್ನ ದೇಹವೆಂಬ ದೇಗುಲದೊಳಗೆ ತಾಯಿಯ ಗರ್ಭದಿಂದ ಮೂರ್ತಿ ಮಾಡುವ ದಾತ ಜಗದೀಶ ಒಬ್ಬನೇ ಒಬ್ಬ ದೇವರು. ಅಂತಹ ದೇವ ಇಡೀ ಜಗತ್ತೆ ತುಂಬ ತುಂಬಿದ್ದಾನೆ, ಎಲ್ಲರ ಒಳಗೆ ಇದ್ದಾನೆ. ಆ ಕಾರಣಕ್ಕಾಗಿಯೇ ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎಂದು ಬಸವಣ್ಣವರು ಹೇಳಿದ್ದಾರೆ. ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುವುದೆಂದರೆ, ತಮ್ಮೆಲ್ಲರಿಗೂ ಈ ಮುಂಜಾನೆಯ ಅಣ್ಣ ಬಸವಣ್ಣನವರ ಎರಡು ವಚನಗಳು ಮನಕ್ಕೆ ತಟ್ಟಿದೆ ಆದರೆ, ಹೃದಯಕ್ಕೆ ತಟ್ಟಿದೆ ಆದರೆ ತಾವು ಕೂಡ ಆತ್ಮ ಅವಲೋಕನ ಮಾಡಿಕೊಳ್ಳಿರಿ. ದಿನನಿತ್ಯ ಈ ದೇಹವೇ ದೇವಾಲಯವೆಂದು ನಂಬಿ ಎಷ್ಟು ಬೇಕಾದಷ್ಟು ಸಮಯ ಧ್ಯಾನ ಮಾಡಿದರೆ ನಿಜಕ್ಕೂ ಆನಂದಮಯ ಸಿಗಲಿದೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಥರ ತಮಗೆ ಎಷ್ಟು ಸಮಯ ಸಿಗುತ್ತೆ ಅಷ್ಟು ಸಮಯವರೆಗೆ ತಾವು ಧ್ಯಾನ ಮಾಡಿದರೆ, ಅದು ನಂಬಿ ಮಾಡಬೇಕು. ಇದೇ ದೇವಸ್ಥಾನ. ಆವಾಗ BP, sugar, heart attack ಇಂಥ ಅನೇಕ ರೋಗಗಳಿಂದ ತಡೆಗಟ್ಟಬಹುದು, ಆನಂದಮಯ ಜೀವನ ಆಗುತ್ತದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ ಆದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಿದರೆ ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗುತ್ತೇವೆ ಮತ್ತು ಎಲ್ಲರೂ ಕೂಡಿ ಬದುಕುವುದನ್ನು ಕಲಿಯುತ್ತೇವೆ. ಕೂಡಿ ಬಾಳಿದರೆ ನಮ್ಮ ದೇಶದ ಪ್ರಗತಿ ಆಗಲಿದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.